ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಮುಗೀತಾ ಇಲ್ಲ ಜಲಕ್ಷಾಮ. ನೀರಿನ ಕೊರತೆ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಇದೆ. ವಿಧಾನಸಭಾ ಕ್ಷೇತ್ರದಲ್ಲಿ, RR ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮುಗಿತಾ ಇಲ್ಲ ಜಲಕ್ಷಾಮ. ಅನ್ನಪೂರ್ಣೇಶ್ವರಿ ನಗರದಲ್ಲಿ ಹನಿ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. ಕಳೆದ ಒಂದೂವರೆ ತಿಂಗಳಿನಿಂದಲೂ ಕೂಡ ನಲ್ಲಿಯಲ್ಲಿ ನೀರು ಬರ್ತಾ ಇಲ್ಲ. ಸಂಕಷ್ಟ ಆಲಿಸೋದಕ್ಕೆ ಜಲಮಂಡಳಿ ಅಧಿಕಾರಿಗಳ ವಿರುದ್ಧ ಜನ ಕಿಡಿಕಾರ್ತಾ ಇದ್ದಾರೆ. ಡಿ ಗ್ರೂಪ್ ಲೇಔಟ್ ಸುತ್ತಮುತ್ತಲಿನ ಜನರಿಗೂ ಕೂಡ ಸಂಕಷ್ಟ. ಕಳೆದ ಒಂದೂವರೆ ತಿಂಗಳಿನಿಂದ ನೀರಲ್ಲಿ ನೀರು ಬರ್ತಾ ಇಲ್ಲ, ನಲ್ಲಿಲಿ ಪೈಪ್ಲೈನ್ ಮುರಿದು ನೀರು ನಿಂತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ನೀರಿಲ್ಲದೆ ಪ್ರತಿನಿತ್ಯ ಪರದಾಡ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು. ನಲ್ಲಿಯಲ್ಲಿ ಬರ್ತಾ ಇದ್ದ ಅರ್ಧಂಬರ್ಧ ನೀರು ಕೂಡ ಈಗ ಇಲ್ಲ, ಟ್ಯಾಂಕರ್ ನೀರು ಕೂಡ ಬರ್ತಿಲ್ಲ ಅಂತ ಜನ ಕಿಡಿಕಾರ್ತಿದ್ದಾರೆ. ಸಮಸ್ಯೆ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಿಗೆ ತಿಳಿಸಿದ್ರು ನೋ ಯೂಸ್. ಸಮಸ್ಯೆ ಅರಿವಿದ್ರೂ ಸೈಲೆಂಟ್ ಆಗಿದ್ದಾರೆ ಅಧಿಕಾರಿಗಳು. ಸಂಕಷ್ಟ ಆಲಿಸದ ಜಲಮಂಡಳಿ ಅಧಿಕಾರಿಗಳ ವಿರುದ್ಧ ಜನ ಕಿಡಿಕಾರ್ತಾ ಇದ್ದಾರೆ.
ಕಾವೇರಿ ನೀರಿನ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಜನ ಬವಣೆ ಪಡ್ತಾ ಇದ್ದಾರೆ. ಬಾಡಿಗೆ ಇದ್ದವ್ರು ಯಾರೂ ಇಲ್ಲಿ ನಿಲ್ತಾ ಇಲ್ಲ, ಎಲ್ಲ ಹೊರಟು ಹೋಗ್ತಾ ಇದ್ದಾರೆ. ಜನಗಳು ತುಟ್ಟು ನೀರಿಗಾಗಿ ಒದ್ದಾಡುವಂತ ಪರಿಸ್ಥಿತಿ ಬಂದು, ಹಿಂದೆ ಕೊರೋನಾ ಆದವಾಗ ಜನ ಕಂಗಾಲಾಗಿ ಹೋದ್ರು. ಈಗ ಬರಗಾಲ ಬಂದ್ಬಿಟ್ಟು ನಮ್ಗೆ ಅರ್ಥ ಆಗ್ತದೆ, ಕರ್ನಾಟಕದಲ್ಲಿ ನೀರಿನ ಸಮಸ್ಯೆ ಇದೆ, ಅರ್ಥ ಆಗ್ತದೆ. ಆದರೆ ಬಿಡುವಂತ ನೀರನ್ನು ಸರಿಯಾದ ಸಮರ್ಪಕವಾಗಿ ಡಿಸ್ಟ್ರಿಬ್ಯೂಷನ್ ಮಾಡೋ ಸಿಸ್ಟಮ್ ಬೇಕು. ನಾನು ಹೋಗಿ ಹೇಳಿದೆ, ಕಂಪ್ಲೇಂಟ್ ಕೊಟ್ಟೆ, ಕನಿಷ್ಠ ವಾರಕ್ಕೊಂದಾದ್ರೂ ಒಳ್ಳೆ ರೀತಿಯಲ್ಲಿ ನೀರು ಬಿಡಿ. ಅದನ್ನು ಮಾಡದೆ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಒಂಚೂರು ಬಿಟ್ಟಂಗೆ ಮಾಡೋದು, ಬಿಡ್ದಿದ್ದಂಗೆ ಮಾಡೋದು, ಇದೆಲ್ಲ ಮಾಡಿದರೆ ಜನರು ಎಲ್ಲಿ ಹೋಗ್ಬೇಕು? ಎಲ್ಲಿ ನೋಡಿದ್ರೆ ಬರಗಾಲ, ಪ್ರತಿಯೊಂದು ತಾರಣೆ ತುಟ್ಟಿಯಾಗಿದೆ, ಧಾರಣೆ ಆಗಿದೆ, ಜೀವನ ಬದುಕೇ ದುಸ್ತರ ಆಗಿದೆ ಜನರಿಗೆ. ನಾವು ಪೆನ್ಷನ್ದಾರರು, ರಿಟೈರ್ದಾರರು ನಾವು. ಇಲ್ಲಿ ಜನ ತುಂಬ ಅನುಕೂಲಸ್ಥರೇನಲ್ಲ, ಸಣ್ಣ ಮನೆ ಮಾಡಿಕೊಂಡು 20-30ರಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬೋರ್ ಇಲ್ಲ, ಈ ನೀರನ್ನೇ ನಂಬ್ಕೊಂಡಿದ್ದಾರೆ. ಅಂಥವ್ರಿಗೆ ಬೇಕಲ್ಲ ನೀರಿನ ಸಮಸ್ಯೆಗೆ ಏನಾದರೂ ಪರಿಹಾರ ಬೇಕು.
2.5 ತಿಂಗಳಾಯಿತು ನಮಗೆ ನೀರು ಬಂದಿಲ್ಲ. ಎಲ್ಲ ಟ್ಯಾಂಕರ್ ಓಡಿಸ್ತಾ ಇದ್ದೀವಿ. 3,000 2,500 ಕೊಟ್ಟು ನೀರು ಓಡಿಸ್ತಾ ಇದ್ದೀವಿ. ಕುಡಿಯೋಕ್ಕೆ ನೀರಿಲ್ದಂಗೆ ಆಗಿದೆ ನಮಗೆ. ಆ ನೀರು ಬೇಕು ನಮಗೆ ಇವಾಗ. ಬಂದು ಅಲ್ಲಿ ಆಫೀಸ್ಗೆ ಹೋದರೆ ಮಾಡ್ತೀವಮ್ಮ ಹೋಗ್ರಮ್ಮ ಅಂತಾರೆ, ಯಾರೂ ಬರಲ್ಲ. ನಾವು 2 ಸಲ ಅಲ್ಲಿ ಮೇಯ್ನ್ ಆಫೀಸಿಗೆ ಹೋಗಿ ಬಂದಿದ್ದೀವಿ, ನಾವು ಬಂದಿಲ್ಲ. ಹಾಂ, ಕಂಪ್ಲೇಂಟ್ ಕೊಟ್ರೂ ಯಾರೂ ಬರಲ್ಲ. ಅಲ್ಲೋಗ್ರಿ ಇಲ್ಲೋಗ್ರಿ ಅಂತಾರೆ. ನಾವು ಆಟೋಗಳು ಮಾಡ್ಕೊಂಡು ವಯಸ್ಸಾದವರು, ಶುಗರು BP ಇರೋರು ಹೆಂಗೆ ನಾವು ಇದು ಮಾಡೋದು? ನಾವು ವಯಸ್ಸಾದವರು, ಹಾಂ, ಮನೇಲಿ ದೊಡ್ಡವರು ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.